ಸೋಮಶೇಖರ್ ಅವರು ಮೊನ್ನೆ ಬಂದು ಒಂದು ಐದು ತಿಂಗಳಾಯ್ತು, ಆರನೇ ತಿಂಗಳು ನಡೆದಿದೆ. ಆದರೆ ಕೆಲವೊಂದು ಪುಡಾರಿಗಳು ಅವರು ಆಡಳಿತ ಸರಿ ನಡೆಸಿಲ್ಲ, ಸಂಪೂರ್ಣವಾಗಿ ಹದಗೆಟ್ಟದಂಥೇಳಿ ಆರೋಪ ಮಾಡಿ ಅವರನ್ನು ಇಲ್ಲಿಂದ ತೆಗಿಬೇಕು, ಎತ್ತಂಗಡಿ ಮಾಡ್ಬೇಕಂತ ಒತ್ತಾಯ ಮಾಡ್ಯಾರ. ಅದಕ್ಕೆ ನಾವು ಹೇಳ್ತೀವಿ, ಒಳ್ಳೆ ಅಧಿಕಾರಿ ಅವರು. ಈಗ ಹಿಂದೇನಿದ್ರು ಆ ಅಧಿಕಾರಿಗಳಕ್ಕಿಂತ ಈಗ ಒಳ್ಳೆ ಅಧಿಕಾರಿಗಳು. ಸ್ವಲ್ಪ ಅದ್ರಾಗ ಏನಾಗ್ಯದ, ಡ್ಯೂಟಿ ಯಾರು ಕರೆಕ್ಟ್ ಕೆಲಸ ಮಾಡಲ್ಲ ಅವ್ರಿಗೆ ಭಾಳ ತೊಂದರೆ ಬ್ಯಾನಿ ಆಗಿಬಿಟ್ಟದ. ಇವ್ರಲ್ಲಿ ಡ್ಯೂಟಿ ವಾರಕ್ಕೊಂದ್ಸಲ ಹೋಗಲ್ಲ. ಕೆಲವೊಂದು ಜನ ಸರ್ಕಾರಿ ಅಧಿಕಾರಿಗಳು ಹಾಸ್ಟೆಲ್ಗಳಿಗೆ ವಾರಕ್ಕೊಂದ್ಸಲನೂ ಹೋಗಲ್ಲ, ಎಲ್ಲೋ ಕುಂತು ತಮ್ಮ ಮಾಡಿ ಎಲ್ಲೋ ಕುಂತು ರಾಜಕೀಯ ಮಾಡ್ತಾರೆ. ಅದಕ್ಕೆ ಅಂಥದಕ್ಕೆ ಅವ್ರು ಸ್ಟ್ರಿಕ್ಟ್ಲಿ ನೀವು ದಿನ ಹಾಸ್ಟೆಲ್ಗೆ ಹೋಗೇಬೇಕಂತ ಒತ್ತಾಯ ಮಾಡಿದಕ್ಕೆ ಅವರೇ ಹಚ್ಚಿಟ್ಟದಂಥ ಕೆಲವು ಅಧಿಕಾರಿಗಳೇ ಈ ಪುಡಾರಿಗಳಿಗೆ ಹಚ್ಚಿ ಭಾಳಷ್ಟು ಅವ್ಯವಹಾರ ನಡೆದ. ಏನು ಅವ್ಯವಹಾರ ನಡೀತದೆ? ಒಂದು ವಿದ್ಯಾರ್ಥಿಗೆ ಅರವತ್ತೊಂದು ರೂಪಾಯಿ ಇರ್ತದೆ ಕಾಲೇಜ್ ಹಾಸ್ಟೆಲ್. ಈಗ ಪ್ರೀ ಮೆಟ್ರಿಕ್ ಹಾಸ್ಟೆಲ್ಗೆ ಐವತ್ತೇಳು ರೂಪಾಯಿ ಇರ್ತದೆ. ಅಷ್ಟ್ರಾಗೆ ಎರಡು ಊಟ, ಸ್ನ್ಯಾಕ್ಸು, ನಾಷ್ಟ, ಚಿಕನು, ಬಾಳೆಹಣ್ಣು, ತತ್ತಿ ಎಲ್ಲನೇ ಕೊಡ್ಬೇಕು ಅಷ್ಟ್ರಾಗೆ. ಅದು ಮಕ್ಕಳು ಹೆಚ್ಚಿಗೆ ಇರ್ತಾರಂತ ಅಡ್ಜಸ್ಟ್ ಆಲತ್ತ, ಆ ದುಡ್ಡಿನಾಗ ಏನೂ ಆಗೋದಲ್ಲ. ಅಷ್ಟು ದುಡ್ಡಿನಾಗ ಅವ್ಯವಹಾರ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಅವ್ಯವಹಾರ ಮಾಡಿದ್ರೆ ಮಕ್ಕಳಿಗೆ ಉಪವಾಸ ಬೀಳ್ಬೇಕಂತ. ಹಂಗೆ ಎಲ್ಲಿ ನಡೆದಿಲ್ಲ, ಯಾವ ಹಾಸ್ಟೆಲ್ ನಡೆದಿಲ್ಲ. ಈಗ ಎಲ್ಲ ಮೂರು ಇಲಾಖೆ ಅಧಿಕಾರಿಗಳು ಈ ಮಕ್ಕಳ ಬಗ್ಗೆ ಭಾಳಷ್ಟು ಕಾಳಜಿ ವಹಿಸಿ ಒಂದು ದಿನಕ್ಕೆ ಎರಡು ದಿನಕ್ಕೆ ಹಾಸ್ಟೆಲ್ಗಳಿಗೆ ವಿಸಿಟ್ ಮಾಡೋದು, ಅಲ್ಲಿ ಏನೇನು ನಡೆದೋ ಹೋಗಿ ತಿಳ್ಕೊಂಬೋದು, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಈಗ ಸೋಮಶೇಖರ್ ಒಳ್ಳೆ ಅಧಿಕಾರಿ, ಅವ ಒಳ್ಳೆ ಮಾಡ್ತಾ ಇದ್ದಾನೆ. ಆದ್ರೆ ಅವನಿಗೆ ಇವರು ಅವ ಒಳ್ಳೆ ಇಲ್ಲ ಅಂತೇಳಿ ಅವನಿಗೆ ತೊಂದರೆ ಕೊಡೋ ಸಲಿಂದ ಅವನ ಮ್ಯಾಗ ರೊಕ್ಕ ವಸೂಲಿ ಮಾಡ್ಲಕ್ಕ ಒಂದು ದಂಧ ಕೆಲವು ಮಂದಿ ಗುಲ್ಬರ್ಗದಾಗ ಅದೇ ಕೆಲಸನೇ ಮಾಡ್ತಾರೆ. ಹೋರಾಟ ಮಾಡೋದ್ರೆ ಯಾರಿಗೋ ಕೆರೆ ಮಂದಿಗೆ ಒಂದು ಎರಡು ಕ್ರಷರ್ ತಂದು ಡಿ ಸಿ ಆಫೀಸ್ ಮುಂದೆ ಜೇ ಹೊಡೆದು ಅವರು ಮಾಡ್ತಾರೆ ಹೋರಾಟ. ಅವ್ರ ಬಳಿ ಏನು ಸಂಘಟನೆ ಇಲ್ಲ, ಜನನೂ ಇಲ್ಲ. ಆದ್ರೆ ಅಂಥವ್ರು ಅವರು ಒಂದು ಆರೋಪ ಮಾಡ್ಲಕ್ಕೆ ಒಂದಿನ ಹೋರಾಟ ಮಾಡ್ಯಾರಿಲ್ಲ, ಅದು ಸರಿಯಾದ ಕ್ರಮ ಅಲ್ಲ ಅಂತಲೂ ಕೂಡ ಈ ಹೋರಾಟಕ್ಕೆ ನಾವು ಮೂಲಕ ಅವ್ರಿಗೆ ಒತ್ತಾಯ ಮಾಡ್ತೀವಿ, ಅವ್ರು ಖಂಡಿಸ್ತೀವಿ. ಅವ್ರು ಒಳ್ಳೆ ಅಧಿಕಾರಿ ಅಂತ ಇಲ್ಲೆಲ್ಲ ಮುಂದೆ ಅವ್ರ ಕೇಸ್ ಅವ್ರು ಮಾಡಿ ಕೋರ್ಟಿಗೆ ಹೋದ್ರು ಆ ಕೋರ್ಟಿನಾಗೂ ನಾವೇ ಸಾಕ್ಷಿ ನುಡಿತೀವಿ. ಒಳ್ಳೆಯವ್ರಿಗೆ ಒಳ್ಳೆಯವರೆಲ್ಲ ನಮಗೇನು ಭಯ ಇಲ್ಲ. ಇಡೀ ನಮ್ಮ ಎಲ್ಲ ಜನ ಹೇಳ್ತೀವಿ ಒಳ್ಳೆಯವ್ರು ಅಂತೇಳಿ. ಹದಿನೈದು ನೂರು ಜನ ನಮ್ಮ ಹೊರಗುತ್ತಿಗೆ ನೌಕರು ಅವ್ರ ಪರವಾಗಿರ್ತೀವಿ. ನೀವು ಯಾರೋ ಒಬ್ರಿಬ್ಬರು ಬಂದು ಅರ್ಜಿ ಕೊಟ್ಟರೆ ಏನೂ ಆಗೋದಲ್ಲ. ಅದು ಅರ್ಜಿ ಪರಿಶೀಲನೆ ಮಾಡಿ ಕೂಡ ಮಾಡಬಾರ್ದು ಸರ್ಕಾರ ಅಂತ ಈ ಹೋರಾಟ ಮೂಲಕ ಹೇಳ್ತೀನಿ. ಅಲ್ಲೇ ನಮ್ಗೆ ಬೀದರ್ ಮಾದರಿ ಕೋಆಪರೇಟಿವ್ ಸೊಸೈಟಿ ಮೂಲಕ ವೇತನ ಕೊಡ್ರಿ. ಕನಿಷ್ಠ ವೇತನ ಒಪ್ಕೊಂಡಿದ್ದು ಇಪ್ಪತ್ತೈದು ಸಾವಿರ ಏಳ್ನೂರ ಹದಿನಾಲ್ಕು ರೂಪಾಯಿ, ಅದು ಜಾರಿ ಮಾಡಿರಿ. ವಾರಕ್ಕೊಂದು ರಜೆ ಕೊಡ್ರಿ. ಸಿಬ್ಬಂದಿ ಕಡಿತ ಮಾಡ್ಯಾರ. ನೂರು ಮಕ್ಕಳಿದ್ದರೆ ಮೊದಲು ಐದು ಜನ ಇದ್ದರು, ಈಗ ನಾಲ್ಕು ಜನ ಮಾಡ್ಯಾರ. ನೂರಕ್ಕೆ ನಾಲ್ಕು ಮಾಡಿ ಆ ನಾಲ್ಕೇ ಮಂದಿ ಇದ್ರೂ ದೀಡ್ಸೆ ಮಕ್ಕಳಿಗೆ ನೂರ ಐವತ್ತು ಮಕ್ಕಳು ಐವತ್ತು ಮಕ್ಕಳಿಗೆ ಹೆಚ್ಚಿಗೆ ಮಾಡ್ಯಾರ. ಹೆಂಗೆ ಮಾಡಕತ್ತ? ಒಂದು ಕಡೆ ಸಿಬ್ಬಂದಿ ಕಡಿಮೆ, ಒಂದು ಕಡೆ ಮಕ್ಕಳ ಸಂಖ್ಯೆ ಹೆಚ್ಚು. ಹಿಂಗಾಗಿ ನಮ್ಮ ಅಡುಗೆ ಮಾಡೋರು ಭಾಳಷ್ಟು ಅತಂತ್ರದಾಗರ. ಇವತ್ತು ಅವ್ರು ಬ್ಯಾನಿ ಬಿದ್ದು ಇವ್ರು ತೊಗೊಂಡು ಸ್ಯಾಲ್ರಿ ರೊಕ್ಕ ಎಲ್ಲ ದವಾಖಾನಿಗೆ ಹಾಕೊಂಡು ಇಡೋದು. ಅದಕ್ಕೆ ಸಿಬ್ಬಂದಿ ಏನು ಕಡಿತ ಮಾಡಿರಿ, ಅದು ವಾಪಸ್ ತಗೋರಿ. ನೂರಕ್ಕೆ ಐದು ಜನ ಹಿಂದಕ್ಕಿತ್ತದು ಮೂವತ್ತು ವರ್ಷ ಹಿಡಿದು ಇದ್ದಿದೆ. ಈ ಸಿದ್ದರಾಮಯ್ಯ ಸರ್ಕಾರ ಬಂದ್ಮ್ಯಾಗ ಇವರೆಲ್ಲ ಕಲ್ತು ಹಿಂಗೇನೋ ಮಾಡ್ಯಾರ ಮಂತ್ರು ಮಾಡಿ ಅಂದ್ರೆ ಬಡವ್ರಿಗೆ ಕೊಲ್ಲದಂತೆ ಹಿಟ್ಲರ್ ಪಾಲಿಸಿ ಸರ್ಕಾರ ಅಂತ ಓಪನ್ ಆಗಿ ಹೇಳ್ತೇವೆ. ಯಾಕಂದ್ರೆ ನಿಮ್ಮಲ್ಲಿ ಮಾನವತೆ ಇದ್ದರೆ ಆ ಕೆಲಸ ಮಾಡಲ್ಲ. ಸಿಕ್ಕೋರಿಗೆ ಹುಡುಗರಿಗೆ ತಗೋರಿ ಅಂತೇಳಿ ತಾಲೂಕು ಆಫೀಸರ್ ವಾರ್ಡನ್ಗಳಿಗೆ ಅಂಜಿಸ್ ತೋಲಕ್ಕೆ ಹಚ್ತಾರೆ. ಮಕ್ಕಳು ನೂರಿದ್ದಲ್ಲಿ ಅವ್ರ ರಿಕಮೆಂಡ್ಲಿಂದೇ ಮಂತ್ರಿ ಕಳ್ಸ್ಯಾನ, ಎಮ್ ಎಲ್ ಎ ಕಳ್ಸ್ಯಾನ, ಯಾವನೋ ಲೀಡರ್ ಕಳ್ಸ್ಯಾನ ಅಂತೇಳಿ ಒಂದೊಂದು ಹಾಸ್ಟೆಲ್ನಾಗ ದೀಡ್ಸೆ ದೋನ್ಸೆ ಮಕ್ಕಳಾಗ್ಯಾವ. ಸಿಬ್ಬಂದಿ ಅಷ್ಟೇ ಅದ.
ಆದ್ರೆ ಮಕ್ಕಳಿಗೆ ಇವ್ರು ಊಟ ಮಾಡಿ ಹಾಕ್ಲಕ್ಕೆ ಇವ್ರು ಸತ್ತು ಹುಟ್ಲತ್ತ. ಅದಕ್ಕೆ ಅದು ಸಿಬ್ಬಂದಿ ಕಡಿತ ಮಾಡಿದ ಆದೇಶ ವಾಪಸ್ ತಗೋಬೇಕು, ಮೊದಲನೇ ಇರಬೇಕು. ವಿದ್ಯಾರ್ಥಿಗೆ ಅನುಗುಣವಾಗಿ ಹೆಚ್ಚಿಗೆ ತಗೋರು ನಮಗೇನಿಲ್ಲ, ಹೆಚ್ಚಿಗೆ ಸಿಬ್ಬಂದಿ ತಗೋರಿ, ಮಕ್ಕಳು ಹೆಚ್ಚಿಗೆ ತೊಗೊಂಡ್ರೆ ಸಿಬ್ಬಂದಿ ಹೆಚ್ಚಿಗೆ ತಗೋರಿ ಅಂತೇನೋ ಒತ್ತಾಯ. ಅದಕ್ಕೆ ಇವೆಲ್ಲ ಬೇಡಿಕೆಗಳಿಗಾಗಿ ನಾವು ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಈಗಾಗಲೇ ಮನವಿ ಪತ್ರ ಸಲ್ಲಿಸಿದ್ದೀವಿ. ಇದ್ರ ಬಗ್ಗೆ ಅವ್ರು ಕೂಡಲೇ ಕ್ರಮ ಜರುಗಿಸ್ಬೇಕಂತೇಳಿ ಕೇಳಿಲ್ಲ ಅಂದ್ರೆ ಮತ್ತೆ ನಮ್ಮ ಹೋರಾಟ ನಿರಂತರ ಮಾಡೇ ಮಾಡ್ತೀವಿ ನಾವು. ಅದಕ್ಕಾಗಿ ಪ್ರೆಸ್ ಮೀಟ್ನಾಗ ಕೆಲವೊಂದು ಪತ್ರಿಕೆ ಮಾಧ್ಯಮದವರು ನಮ್ಗೆ ಜಗಳನೇ ಮಾಡಿದ್ರು, ಅವರೆಲ್ಲ ಭ್ರಷ್ಟನ ಅಂತ ಮಾಡಿದ್ರೆ ನೀವು ಒಳ್ಳೆ ಹೊಣ ಅಂತೀರಲ್ಲ ಅಂತೇಳಿ. ನಾ ಹೇಳಿದೆ, ಇಲ್ಲೇ ಹೇಳತ್ತಿಲ್ಲ ನಿಮ್ಮ ಪ್ರಶ್ನೆಯಾಗ, ನಾಳೆ ಕೋರ್ಟಿಗೆ ಹೋದ್ರೆ ನೀವು ಹೋಗಿ ಹೇಳ್ತೀನಿ. ಒಳ್ಳೆಯವ್ರಿಗೆ ಒಳ್ಳೆಯವ್ರು ಹೇಳಕ್ಕೆ ನಮ್ಗೇನು ಭಯ ಇಲ್ಲ. ಇವ್ರು ಯಾವಂದೋ ಕಳ್ಳರ ಮಾತು ಕೇಳಿ ಇವ್ರು ನಂಬಿ ನೀವು ಕಳ್ಳರ ಪರ ಸಪೋರ್ಟ್ ಮಾಡ್ಲತ್ತೀರಿ ಅಂತಂದ್ರು ಅದು ಸರಿಯಾದ ಕ್ರಮ ಅಲ್ಲ. ಒಳ್ಳೆಯವ್ರು ಅಂತೇಳಿ ಓಪನ್ ಆಗಿ ನಾ ಹೇಳ್ತೇನೆ. ಅದಕ್ಕೆ ಅವ್ರ ಮೇಲೆ ಯಾವುದೇ ಕ್ರಮ ಜರುಗಿಸಬಾರ್ದು ಜಿಲ್ಲಾಡಳಿತ ಅಂತ ಕೂಡ ಈ ಒಂದು ಹೋರಾಟ ಮೂಲಕ ಜಿಲ್ಲಾಡಳಿತದ ಮೇಲೆ ಒತ್ತಾಯ ತರ್ತೀವಿ.
ಇಲ್ಲ ಇಲ್ಲ ಹೇಳ.
ಆಗ್ಲಿ ಹಾಸ್ಟೆಲ್ ನೌಕರರ ಸಂಘದ ಹೋರಾಟಕ್ಕೆ ಜಯವಾಗಲಿ. ಹಾಸ್ಟೆಲ್ ನೌಕರಿಗೆ ಸೇವಾ ಭದ್ರತೆ ಕೊಡಲೇಬೇಕು. ಹಾಸ್ಟೆಲ್ ನೌಕರಿಗೆ ಸೇವಾ ಭದ್ರತೆ ಕೊಡಲೇಬೇಕು. ಹಾಸ್ಟೆಲ್ ನೌಕರಿಗೆ ವಾರದ ರಜೆ ಕೊಡಲೇಬೇಕು. ಹಾಸ್ಟೆಲ್ ನೌಕರಿಗೆ ವಾರದ ರಜೆ ಕೊಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು.